ಹಲೋ ಫ್ರೆಂಡ್ಸ್, ಇವತ್ತು ನಮ್ಮಮ್ಮನ ಬದಲಾಗಿ ನಾನು ಮಾಡ್ತಿದ್ದೀನಿ Chiku milkshake ಮಾಡ್ತಿದ್ದೀನಿ. ಸೊ Chiku milk ಶೇಕ್ಗೆ ಏನೇನು ಬೇಕು ಅಂದರೆ ಸಪೋಟ ಸಪೋಟನ ಒಂದು ಎರಡು ಮೂರು ಸಪೋಟನ ತಗೊಂಡು ಈ ಥರ ಬಿಡಿಸ್ಕೊಂಡಿದ್ದೀನಿ. ಇನ್ನು ಹೆಂಗೆ ಮಾಡೋದು ಅಂತಲೂ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಸೀಡಿದ್ರೆ ಅದನ್ನು ಆಚೆ ತೆಗೆದ್ಬಿಟ್ಟು ಸ್ಪೂನಲ್ಲಿ ಈ ರೀತಿ ತೆಗೆದ್ಬಿಟ್ಟು ಹಾಕ್ಕೊಳ್ಳೋದು ಅಷ್ಟೆ. ಮಿಕ್ಸಿಗೆ ಚೀಕು ಚೀಕು ಅಂದರೆ ಸಪೋಟ, ಸ್ವಲ್ಪ ಹಾಲು, ಸಕ್ಕರೆ ನಾವು ಕಡಿಮೆ ತಿನ್ನೋ ಕಡಿಮೆ ತಿನ್ನೋದು, ಸೊ ಸ್ವಲ್ಪನೇ ಹಾಕೋತಿದ್ದೀನಿ, ಜಾಸ್ತಿ ಹಾಕೋತಿಲ್ಲ. ಇದಿಷ್ಟನ್ನು ರುಬ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು, ಯಾಕಂದರೆ ಸ್ವಲ್ಪ ತಿಕ್ಕಾಗಿದೆ. ಇದನ್ನು ಈಗ ಇನ್ನೊಂದ್ಸತಿ ಬ್ಲೆಂಡ್ ಮಾಡ್ತೀನಿ. ನೋಡಿ, ಒಂದು ಐಸ್ ಒಂಥರ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಥರ ಆಗಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಇದೇ ಐಸ್ ಕ್ರೀಮು, ಹಂಗೆ ಕುಡಿದ್ರೆ ಇದು ಮಿಲ್ಕ್ ಶೇಕ್ ಅಷ್ಟೇ, ಸಿಂಪಲ್. ಹೆಲೋ ಫ್ರೆಂಡ್ಸ್, ಇವತ್ತು ನಾನು Chiku milkshake ಮಾಡಿದ್ದೀನಿ, sapota milk shake. ಇದು ಇದು ಮೇಲೆ ವೈಟ್ ವೈಟ್ ಏನು ಅಂತ ಅಂದ್ಕೋಬೇಡಿ, ಇದು ನಾನು ಆರ್ ಅಂತ ಮಿಲ್ಕಲ್ಲಿ ಬರೆದಿರೋದು ಅಷ್ಟೇ, ಡಿಸೈನ್ಗೆ ಸುಮ್ಮನೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ಗೆ. Thank you, bye bye.